ಸೊ ಇಬ್ರದ್ದು ಸೇರಿ ನಾನು ಒಂದು ದೊಡ್ಡ ವಾಷಿಂಗ್ ಮಿಷಿನ್ ತಗೊಂಡಿದ್ದೀನಿ, ಆದರೆ ಇಲ್ಲಿ ಇಡೋಕ್ಕೆ ಜಾಗ ಇಲ್ಲ. ಸೊ ಇದನ್ನು ಆಲ್ಮೋಸ್ಟ್ ಒಂದಷ್ಟು ವೀಡಿಯೋಗಳಲ್ಲಿ ಹೇಳಿದ್ದೀನಿ ವಾಷಿಂಗ್ ಮಿಷಿನ್ ಬಗ್ಗೆ. ವಾಷಿಂಗ್ ಮಿಷಿನ್ ರೆಡಿ ಇದೆ, ಆದರೆ ಯೂಸ್ ಮಾಡೋಕ್ಕೆ ಜಾಗ ಇಲ್ಲ ಇಲ್ಲಿ.
ಬಿಡಿ ಆಂಟಿ, ನಾನು ಹಾಕೊಂಡು ಬರ್ತೀನಿ.
ನೀನು ಹಾಕೊಂಡು. ಆಮೇಲೆ ನಾವು ಗುರ್ತಿಸ್ಕೋಬೇಕಾಗಿರೋದು ನಾವು ಮಾಡೋ ಕೆಲಸದಿಂದ, ನಾವಿರೋ ಕಲರಿಂದ ಅಲ್ಲ, ಇಲ್ಲ ನಾವಿರೋ ಒಂದು ಬಾಡಿ ಸ್ಟ್ರಕ್ಚರಿಂದ ಅಲ್ಲ. ಸೊ ನಾವು ಮಾಡೋ ಒಳ್ಳೆ ಕೆಲಸದಿಂದ ನಾವು ಗುರ್ತಿಸ್ಕೋಬೋದು ದೇವರು ಇನ್ನು ಎಲ್ಲಿಗೆ ತೊಗೊಂಡೋಗಿ ನಿಲ್ಲಿಸ್ತಾನೆ ಅಂತ, ಈ ಹೋರಾಟಕ್ಕೆ ಎಲ್ಲಿ ಯಾವಾಗ ಜಯ ಸಿಗುತ್ತೆ ಅಂತ ನನ್ನ ವಿಡಿಯೋ ನೋಡೋದು ನಿಮ್ಗೆ ಗೊತ್ತಾಗುತ್ತೆ. ಅದು ಸ್ವಲ್ಪ ದಿನದಲ್ಲೇ ಇದೆ, ಬಟ್ ಜಾಸ್ತಿ ದಿನಾನೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಆಲ್ರೆಡಿ 2 ಇಯರ್ಸಿಂದ ಇದೇ ಒಂದು ಹೋರಾಟದಲ್ಲಿ ಬರ್ತಾಯಿದ್ದೀನಿ.
ಒಂದು ಸಿಂಪಲ್ ರಸಂ ಮಾಡೋದಕ್ಕೆ ಹುಣ್ಸೆಹಣ್ಣು ಸ್ವಲ್ಪ ಹಾಕೊಂಡಿದ್ದೀನಿ ತೊಳೆದ್ಬಿಟ್ಟು. ಸೊ ಟೊಮೊಟೊ ತೊಳೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಆ್ಯಕ್ಚುಲಿ ಟೊಮೊಟೊ ಮತ್ತು ಹುಣ್ಸೆಹಣ್ಣು ಎರಡೂ ಕೈಯಲ್ಲೇ ನೀಟಾಗಿ ಕಿವುಚ್ಕೋಬೇಕು. ಸೊ ಇದೊಂಥರ ರಸಮ್ ಘಮ ಘಮ ಅಂತ ಇರುತ್ತೆ, ಒಂಥರ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಸಿಂಪಲ್ ರೆಸಿಪಿ ರಸಮ್ಗೆ. ಸೊ ಇದನ್ನು ಮತ್ತು ಹುಣಸೆಹಣ್ಣು ಎರಡೂ ಚೆನ್ನಾಗಿ ಈ ಥರ ಕಿವುಚ್ಕೋಬೇಕು. ನಿಮಗೆ ಕಿವುಚೋಕ್ಕಾಗಲ್ಲ ಅಂದರೆ ಮಿಕ್ಸಿಲಿ ರುಬ್ಕೋಬೋದು, ಬಟ್ ಮಿಕ್ಸಿಲಿ ರುಬ್ಕೊಂಡ್ರೆ ಅಷ್ಟೊಂದು ರುಚಿ ಚೆನ್ನಾಗಿರಲ್ಲ. ಸೊ ಅದರಿಂದ ನೀವೇನು ಮಾಡಿ ಅಂತ ಹೇಳಿದ್ರೆ ಕೈಯಲ್ಲೇ ಹಿಂಗೆ ಕಿವುಚ್ಕೊಳ್ಳಿ, ಅದೊಂಥರ ಬೇರೆ ಥರ ಟೇಸ್ಟ್ ಬರುತ್ತೆ. ಹೇಳಬೇಕು ಅಂದರೆ ಮಿಕ್ಸಿಲಿ ರುಬ್ಬೋದು ಅಷ್ಟು ಟೇಸ್ಟಾಗಿರಲ್ಲ. ಸೊ ಹಂಗಾಗಿ ಹಿಂಗೆ ಕಿವುಚ್ಕೊಂಡ್ರೆ ಬೆಟರು. ಇದೆಲ್ಲ ಕಿವುಚಾದ್ಮೇಲೆ ಟೊಮೊಟೊನ ತೆಗೆದಾಕ್ಬೇಡಿ, ಹುಣ್ಸೆಹಣ್ಣು ಬೇಕಾದರೆ ತೆಗೆದ್ಬಿಟ್ಟು ಆಚೆ ಎಸ್ಬಿಡಿ, ಅದು ರಸ ಬಿಟ್ಕೊಂಡಾದ್ಮೇಲೆ.
ನಾನು ಇದಕ್ಕೆ ಕರ್ಬೇವಿನ ಸೊಪ್ಪು, ಸಾಸಿವೆ, ಬೆಳ್ಳುಳ್ಳಿ ಮತ್ತು ಎಣ್ಣೆ ಇಷ್ಟೇ ಹಾಕಿರೋದು ಒಗ್ಗರಣೆಗೆ.
ಇವಾಗ ಇದನ್ನು ಒಗ್ಗರಣೆಗೆ ಹಾಕಿದ್ದೀನಿ. ಸೊ ಇದಕ್ಕೆ ಚಿಲ್ಲಿ ಪೌಡ್ರ್ ಹಾಕೋಣ. ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡ್ರ್ ಹಾಕೊಳ್ಳಿ. ಇದಕ್ಕೇನು ಜಾಸ್ತಿ ಹಾಕೋದು ಏನೂ ಇಲ್ಲ, ಮಸಾಲ ಪೌಡ್ರು ಗೀಡ್ರು ಎಂಥದ್ದು ಜಾಸ್ತಿ ಹಾಕಲ್ಲ ನಾನು. ಇದು ಖಾರಕ್ಕೋಸ್ಕರ ಇದನ್ನು ಹಾಕಿದ್ದೀನಿ ಅಷ್ಟೇ. ಮತ್ತು ಜೀರಿಗೆನ ಕುಟ್ಬಿಟ್ಟು, ಇದು ಕುದಿಬೇಕಾದ್ರೆ ಜೀರಿಗೆ ಕುಟ್ಬಿಟ್ಟು ಹಾಕಬೇಕು. ಮತ್ತು ಲಾಸ್ಟಲ್ಲಿ ಒಂದಿಷ್ಟು ಕೊತ್ತಂಬರಿ ಸೊಪ್ಪು ಬೇಕು ಅಂದರೆ ತೆಂಗಿನಕಾಯಿ ತುರಿ ಒಂಚೂರು ಹಾಕ್ಬೋದು ಅಷ್ಟೇ.
ಮೊಟ್ಟೆ ಕೂಡ ತೊಳೆದ್ಬಿಟ್ಟು ಇದ್ರೊಳಗಡೆನೆ ಹಾಕ್ತೆ ಬೇಯೋದಕ್ಕೆ. ಯಾಕಂದರೆ ಎರಡು ಟೈಮೂ ಮತ್ತು ಗ್ಯಾಸ್ ಕೂಡ ಸೇವ್ ಮಾಡ್ಬೋದು. ಸೊ ಅದಕ್ಕೋಸ್ಕರ ಇದ್ರೊಳಗಡೆನೆ ಹಾಕ್ಬಿಟ್ಟಿದ್ದೀನಿ. ಇವಾಗ ಜೀರಿಗೆನ ಕುಟ್ಕೊಂಡು ತಗೊಂಡು ಬಂದಿದ್ದೀನಿ. ಆ್ಯಕ್ಚುಲಿ ನನಗೆ ಇವಾಗ ಜೀರಿಗೆನ ಹುರಿದ್ಬಿಟ್ಟು ಕುಟ್ಟೋಷ್ಟು ಟೈಮ್ ಇಲ್ಲ, ಮತ್ತು ಮೆಣಸು ಕೂಡ ಸಿಗಲಿಲ್ಲ. ನಮ್ಮ ಮನೇಲಿ ಮೆಣಸು ಯೂಸ್ ಮಾಡಲ್ಲ ಅಷ್ಟು ನಾನು, ಆದಾಗೆ ಈ ಥರ ಆಗ್ಬಿಟ್ಟಿದೆ ಕತೆ. ಮೆಣಸು ಸಿಕ್ಕಿಲ್ಲ, ಇದೆ ಅನಿಸುತ್ತೆ, ಅದು ಎಲ್ಲಿದೆಯೋ ಗೊತ್ತಿಲ್ಲ. ಆ ಮೆಣಸು ಮತ್ತು ಜೀರಿಗೆನ ಚೆನ್ನಾಗಿ ಹುರಿದ್ಬಿಟ್ಟು ಕುಟ್ಕೋಬೇಕು. ಹಿಂಗೆ ಕುದಿಬೇಕಾದ್ರೆ ಅದನ್ನು ಹಾಕ್ಬೇಕಾಗುತ್ತೆ. ಸೊ ನಮ್ಮ ಮನೇಲಿ ಇಲ್ಲದೆ ಇರೋ ಕಾರಣ ಒಂದು, ಆಮೇಲೆ ಟೈಮ್ ಇಲ್ಲ ನನಗೆ. ಇವಾಗ ಸ್ವಲ್ಪ ಕ್ಲೇ ವರ್ಕ್ ಇದೆ, ಹೊರಗಡೆ ಇಟ್ಟಿದ್ದೀನಿ, ಬೇಕಿಂಗ್ ಹಾಕಕ್ಕೆ ಹೋಗ್ಬೇಕು ಹೊರಗಡೆ, ಬಾಂಡಿ ತಗೊಂಡು ಮರದ ಹೊಟ್ಟೆಲ್ಲ ತಗೊಂಡು. ಸೊ ಹಂಗಾಗಿ ಎದ್ದಿರೋದು ಟೈಮ್ ಆಗಿಬಿಟ್ಟಿದೆ. ಟೈಮ್ 11:30 ಆಗಿದೆ. ಇವಾಗ ಟಿಫನ್ಗೆ ನೋಡಿ ರೈಸ್ ಮಾಡಿಬಿಟ್ಟು ರೈಸ್ ಕೂಗೋಕಿಟ್ಟಿದೆ. ಅದು ಯಾಕೋ ಮತ್ತೆ ಸಿಡ್ಕೊಂಬಿಟ್ಟಿದೆ. ಅಯ್ಯೋ ತಲೆ ಕೆಟ್ಟೋಗುತ್ತಪ್ಪ ಈ ಕತೆಗಳು. ಸೊ ಇವಾಗ ರಸ ಮಾಡಿಬಿಟ್ಟು ತಿಂದ್ಬಿಟ್ಟು ಹೊರಡ್ಬೇಕು ನಾನು.
ರಸಮ್ ರೆಡಿಯಾಗಿದೆ. ಎರಡು ಮೊಟ್ಟೆನ ಬೇಯಿಸಿದ್ದರ ಜೊತೆಗೆ ತಿಂದ್ಬಿಟ್ಟು ಇವಾಗ ಬೇಕಿಂಗ್ ಹಾಕಕ್ಕೆ ಹೋಗಬೇಕು. ಕ್ಲೇ ವರ್ಕು ಆಚೆ ಕಡೆ ಕಾಯ್ತಾ ಇದೆ.
ಬೆಂಕಿ ತಗೊಂಡಿದ್ಯಾ?
ತಗೊಳಿದ್ದೀನಿ. ಐತೆ.
ಐತಾ? ಅದ್ರೊಳಗೆ ಐತಾ ನಿಜವಾಗ್ಲೂ? ಯಾಕೋ ಡೌಟ್ ಆಯ್ತಾಯ್ತು ಅದಕ್ಕೆ. ಈ ಬಾಂಡೆ ಎತ್ಕೊಬತ್ತೀನಿ ನೀನು?
ಹ್ಞೂ.
ಎಲ್ಲ ಕ್ಲೇ ವರ್ಕ್ ಐತಿ, ನಿಧಾನಕ್ಕೆ ಹೋಗ್ಬೇಕು ನೀನು.
ಹ್ಞೂ, ಸರಿ ಆಂಟಿ.
ಬಾಗಿಲು ಸ್ವಲ್ಪ ಮುಂದಕ್ಕೆ ಹಾಕಪ್ಪ.
ಆಂಟಿ.
ಬಾಗಿಲು ಸ್ವಲ್ಪ ಮುಂದಕ್ಕೆ ಲಾಕ್ ಮಾಡ್ಕೊಂಡು.
ಸರಿ ಆಂಟಿ.
ಬ್ಯಾಗ್ ಒಂದು ಎತ್ಕೊಂಡು ಹೋಗಿಲ್ಲ?
ಹ್ಞೂ, ಎತ್ಕೊಳ್ಳೋಗಿದ್ರಿ.
ಡೋರ್ ಹಾಕೊಂಡು ಬರ್ಬೇಕು.
ಬಿಡಿ ಆಂಟಿ, ನಾನು ಹಾಕೊಂಡು ಬರ್ತೀನಿ.
ನೀನು ಹಂಗೆ ಡೋರ್ ಹಾಕೊಂಡು.
ಇಲ್ಲಿ ಯಾರೋ ಬೈಕ್ ನಿಲ್ಲಿಸ್ಬಿಟ್ಟವ್ರು ಕಣೋ, ಇಟ್ಕಲ್ಲ. ಈ ಮೇಲಿರೋ ಏನಾಯ್ತು?
ಔಚ್.
ಡ್ರಾ ಮಾಡಿಬೇಡ, ಅದೇನೋ ಪೇಂಟ್ ಬೆಳ್ಕೊಂಡಿದ್ಯಾ ತೆಗಿ.
ಪೇಂಟ್ ಎಲ್ಲ.
ಇದು ಮೇಲೆರಡೆ ಇರುತ್ತೆ ತೆಗಿಯಪ್ಪ, ಆ ಕಡೆ ಸೈಡ್ ಗಿಡವು. ಇದಕ್ಕೆ ಹಾಕೋಣ ಫಸ್ಟ್, ಎಲ್ಲ ತೆಗ್ದ್ಬಿಡೋಣ. ಕೆಳಗಡೆಗೆ ಮರದ ಒಟ್ಟು ಹಾಕ್ಬೇಕು. ಚಿಕ್ಕ ಚಿಕ್ಕದು ಹಾಕು ಫಸ್ಟು, ಹಾಕು. ಹಾಯ್ ಮಾಡು.
ಹಾಯ್.
ಈ ಕಡೆ ತಿರ್ಕೊಳ್ಳೋ, ನೀನು ಮುಖ ಗೊತ್ತಾಗ್ಬೇಕು ತಾನೆ.
ಹಾಯ್. 3 ಕೆಜಿ ಬಾಯ್.
3 kg ಬಾಯಿ. ಇದ್ಯಾವುದು?
ಹೊಸ ಜೋಕ್. ಯಾವ್ದೋ ಚಾಕ್ಲೇಟ್ ಹಾಕ್ತಿದ್ದೀರಾ?
ಎಲ್ಲ ಒಂದೊಂದೇ ತಾವ್ ಹಾಕ್ತಾರಾ? ಚಾಕ್ಲೇಟಾ? ಎಲ್ಲ ಇದು ಚಾಕ್ಲೇಟು.
ಪಕ್ಕದ ಮನೆ.
ಚಿಕ್ಕದೆಲ್ಲ ಮೇಲೆ ಹಾಕ್ಬೇಕು, ಅದಕ್ಕೆ ಚಿಕ್ಕದನ್ನ ಅಲ್ಲೇ ಇಟ್ಕೊಂತ ಹೇಳಿ. ಅಷ್ಟೇನಾ? ಫ್ಲೇವರ್ ಜಾಸ್ತಿ ಇಲ್ಲ ಕಣ, ಕಮ್ಮಿನೇ ಮಾಡಿರೋದು. ಎಲ್ಲ ಒಂದಿನ ಕೂತ್ಕೊಂಡು ಮಾಡಿರೋದು, 2 ದಿನ ಅಷ್ಟೇ. ಸರಿ, ಇವಾಗ ಮೇಲೆ ಕಂಪ್ಲೀಟ್ ಮಾಡಿಬಿಟ್ಟು ಇದು ಮಾಡೋಣ. ಏ ಬೆಂಕಿ ಪಟ್ಟಣ ಯಾಕೆ ಹಚ್ಕೋತೀರಿ? ನೀ ದೂರ ಇರಪ್ಪ, ಆಮೇಲೆ ಪ್ಲಾಸ್ಟಿಕ್ ಕೈ ಮೇಲೆ ಬಿದ್ದುಬಿಟ್ರೆ ಕಷ್ಟ. ಇವಾಗ ಇಷ್ಟು ಬಟ್ಟೆಗಳಿದ್ದಾವೆ, ಎಲ್ಲ ನೆನೆಸ್ಬೇಕು. Hi, hello, good morning. ತುಂಬ ದಿನಗಳಾದಮೇಲೆ ಒಂದು ವೀಡಿಯೋ, ನೀಟಾಗಿರೋ ಒಂದು ವೀಡಿಯೋ ಹಾಕ್ತಾಯಿದ್ದೀನಿ. ಯಾಕಂದರೆ ಈ ನಡುವೆ ಅಲ್ಲಿ ನಿಜವಾಗ್ಲೂ ಯಾವ ವೀಡಿಯೋ ಮಾಡಿ ಮಾತಾಡಿ ಏನಕ್ಕೂ ಒಂದು ಟೈಮೇ ಸಿಗ್ತಾಯಿಲ್ಲ ಒಂದು. ಆಮೇಲೆ ಕಂಟೆಂಟ್ ಇಲ್ಲದೆ ವೀಡಿಯೋ ಮಾಡೋದಕ್ಕಾಗಲ್ಲ, ಏನಾದರೂ ಒಂದು ವಿಷಯ ಇರಬೇಕಲ್ಲಿ. ಸೊ ಅದಕ್ಕೋಸ್ಕರ ಒಂದೊಂದು ವೀಡಿಯೋ ಒಂದೊಂದು ದಿನ ಸ್ಕಿಪ್ ಮಾಡ್ತಾಯಿದ್ದೀನಿ ನಾನು.
ಹಿಂಗಾಗಿ ಯಾವುದೇ ವೀಡಿಯೋನ ನಾನು ಮಾಡಿಬಿಟ್ಟು ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ಯಾವುದಾದ್ರೂ ಒಂದು ಕಂಟೆಂಟ್ ಇದ್ದರೆ ಮಾತ್ರ ಒಂದು ವೀಡಿಯೋ ತೋರ್ಸೋಕ್ಕಾಗೋದು. ಹಾಗಾಗಿ ಒಂದೊಂದು ದಿನ ಯಾವ್ದು ಕಂಟೆಂಟ್ ಇರುತ್ತೆ ಆವತ್ತು ಮಾತ್ರ ವೀಡಿಯೋ ಮಾಡ್ತೀನಿ, ಕೆಲವೊಂದು ದಿನ ಮಧ್ಯದಲ್ಲಿ ಗ್ಯಾಪ್ ಇಡ್ತೀನಿ. ಸೊ ಇನ್ನು ಮುಂದೆ ಕಂಟೆಂಟ್ ಸಿಗುತ್ತೆ ಅಂತ ನನ್ನ ಅನಿಸಿಕೆ. ಲೈಫಲ್ಲಿ ಏನಾದರೂ ಚೇಂಜಸ್ ಆಗ್ತಾ ಇರಬೇಕು, ಇಲ್ಲಾಂದರೆ ಬ್ಯೂಟಿ ಪ್ರಾಡಕ್ಟ್ಗಳನ್ನ ತೋರಿಸ್ಬೇಕಾಗುತ್ತೆ. ಆ್ಯಕ್ಚುಲಿ ನಾನು ಒಂದು ಬ್ಯೂಟಿ ಪ್ರಾಡಕ್ಟ್ ಯೂಸ್ ಮಾಡಲ್ಲ, ಅದಕ್ಕೆ ನಾನು ಯಾವುದನ್ನು ಬ್ಯೂಟಿ ಪ್ರಾಡಕ್ಟ್ಗಳನ್ನ ತೋರ್ಸೋಕ್ಕೆ ಹೋಗಲ್ಲ. ಯಾಕಂದರೆ ನಾನು ಒಂದು ಲಿಪ್ಟಿಕ್ ಯೂಸ್ ಮಾಡಲ್ಲ, ಅದೇನೋ ಕಾಜಲ್ ಅದೆಲ್ಲ ಹೇಳ್ತಾರೆ, ಅದೆಲ್ಲ ಯೂಸ್ ಮಾಡೋದು ನಾನು. ಆ್ಯಕ್ಚುಲಿ ಇದನ್ನ ಹಾಕಿರೋದೇ ಆಲ್ಮೋಸ್ಟು ನನ್ನ ವೀಡಿಯೋಗಳಲ್ಲಿ ನೋಡ್ತಾ ಇದ್ದೀರಾ. ಒಂದಿನನೂ ನಾನು ಈ ಥರ ನೈಫ್ ಪಾಲಿಶ್ ಹಾಕಿ ತೋರಿಸಿದ್ದೇ ಇಲ್ಲ. ಬಟ್ ಎಲ್ಲೋ ಹುಡುಕ್ತಾ ಇದ್ದೆ, ಹಳೇದೊಂದು ನೈಫ್ ಪಾಲಿಶ್ ಸಿಕ್ತು. ಆ ಸಿಕ್ಕಾದ್ಮೇಲೆ ಏನು ಮಾಡಿದೆ, ಹಾಕ್ಕೊಂಡೆ. ಯಾಕೋ ಇಷ್ಟ ಆಯಿತು, ಹಾಕೋಬೇಕಂತ ಅನ್ನಿಸ್ತು. ಸೊ ಹಾಕ್ಕೊಂಡೆ. ನನಗೂ ಇಷ್ಟ ಬ್ಯೂಟಿ ಪ್ರಾಡಕ್ಟ್ಗಳನ್ನೆಲ್ಲ ತೋರಿಸ್ಬೇಕು ಅಂತ, ಬಟ್ ಏನು ಮಾಡೋದು, ಯೂಸ್ ಮಾಡೋಕೆ ಇಷ್ಟ ಇಲ್ಲ ನನಗೆ. ಆಮೇಲೆ ಮುಖ ಸಾಕು ನನಗೆ, ಇರೋ ಬಣ್ಣನೇ ಸಾಕು. ಈಗ ಓಡಾಡಿ ಓಡಾಡಿ ಬ್ಲ್ಯಾಕಾಗಿದ್ದೀನಿ ಅಷ್ಟೇ. ಮನೇಲೇ ಇದ್ದರೆ ಸ್ವಲ್ಪ ಮಟ್ಟಕ್ಕೆ ಕಲರ್ ಇರ್ತೀನಿ. ನೋಡೋಣ, ಕೆಲಸ ಇಂಪಾರ್ಟೆಂಟು, ಮತ್ತು ನಾವು ಲೈಫಲ್ಲಿ ಹೆಂಗೆ ಬದುಕ್ತಾ ಇದ್ದೀವಿ ಅನ್ನೋದು ಅಷ್ಟೇ ಇಂಪಾರ್ಟೆಂಟು. ನಮ್ಮ ಮುಖ ಆಗಲಿ ನಮ್ಮ ಬಾಡಿ ಆಗಲಿ ಅಲ್ಲಿಗೆ ಮ್ಯಾಚ್ ಆಗಲ್ಲ ಅಂತ ಅನಿಸುತ್ತೆ. ಅದು ಇಂಪಾರ್ಟೆಂಟ್ ಕೂಡ ಅಲ್ಲ. ಇವಾಗ ನಾವು ಬಾಡಿ ಹೆಂಗಿದ್ದೀವಿ, ದಪ್ಪ ಇದ್ದೀವ, ಸಣ್ಣ ಇದ್ದೀವ, ಕಪ್ಪಗಿದ್ದೀವ, ಬೆಳ್ಳಗಿದ್ದೀವ ಅನ್ನೋದು ಮ್ಯಾಟ್ರ್ ಆಗಲ್ಲ. ನಾವೇನು ಕೆಲಸ ಮಾಡ್ತೀವಿ ಅನ್ನೋದಷ್ಟೇ ಮ್ಯಾಟ್ರ್ ಆಗೋದು. ಸೊ ಹಂಗಾಗಿ ಜೀವನದಲ್ಲಿ ಏನಾದರೂ ಮಾಡಬೇಕು ಅಂತ ಅನಿಸಿದರೆ ನಾವು ಹೆಂಗಿದ್ದೀವಿ ಅನ್ನೋದನ್ನ ಮ್ಯಾಟ್ರ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ನಾವೇನು ಮಾಡ್ತಿದ್ದೀವಿ ಅನ್ನೋದನ್ನ ಜನಗಳಿಗೆ ತೋರಿಸ್ಬೇಕು. ಆಮೇಲೆ ನಾವು ಗುರ್ತಿಸ್ಕೋಬೇಕಾಗಿರೋದು ನಾವು ಮಾಡೋ ಕೆಲಸದಿಂದ, ನಾವಿರೋ ಕಲರಿಂದ ಅಲ್ಲ, ಇಲ್ಲ ನಾವಿರೋ ಒಂದು ಬಾಡಿ ಸ್ಟ್ರಕ್ಚರಿಂದ ಅಲ್ಲ. ಸೊ ನಾವು ಮಾಡೋ ಒಳ್ಳೆ ಕೆಲಸದಿಂದ ನಾವು ಗುರ್ತಿಸ್ಕೋಬೋದು. ಹಂಗಾಗಿ ಲೈಫ್ ಲೀಡ್ ಮಾಡೋದು ಒಂದೊಂದು ಸಾರಿ ಎಷ್ಟು ಕಷ್ಟ ಅನಿಸುತ್ತೆ, ಆದರೂ ಒಂದು ಧೈರ್ಯದಿಂದ ತಗೊಂಡು ಅದನ್ನು ಪಾಸಿಟಿವ್ ಆಗಿ ತಗೊಂಡು ಹೋಗೋದು ನಮ್ಮ ಒಂದು ಜೀವನದ ಒಂದು ಉದ್ದೇಶ ಮತ್ತು ಗುರಿ ಎರಡೂ ಆಗಿರಬೇಕು. ಇಲ್ಲಾಂದರೆ ಯಾರೂ ನಮ್ಮ ಲೈಫ್ನ ನಡ್ಸೋಕ್ಕೆ ಬರೋಲ್ಲ. ನಮ್ಮ ಜೀವನನ ನಾವೇ ನೋಡಬೇಕು, ಕಷ್ಟನೋ ಸುಖನೋ ಜೀವನನ ನಡ್ಸ್ಕೊಂಡು ಹೋಗ್ಬೇಕು. ನಾನು ಬಟ್ಟೆ ಒಗೆಯೋ ವಿಡಿಯೋ ನೋಡಿಬಿಟ್ಟು ಒಂದಷ್ಟು ಜನ ವಾಷಿಂಗ್ ಮಿಷಿನ್ ತಗೊಳ್ಳಿ ಅಂತೆಲ್ಲ ಹೇಳಿದರು. ಆ್ಯಕ್ಚುಲಿ ಒಂದಷ್ಟು ಜನಕ್ಕೆ ನಾನು ರೀಪ್ಲೈ ಮಾಡಿದ್ದೀನಿ, ಆಲ್ರೆಡಿ ವಾಷಿಂಗ್ ಮಿಷಿನ್ ಇದೆ ಅಂತ. ಈಗೊಂದು 6 ಮಂತ್ 7 ಮಂತ್ ಬ್ಯಾಕೇನೆ ನನಗೆ ಒಬ್ಬರು ಹೆಲ್ಪ್ ಮಾಡಿ, ಒಬ್ಬರಲ್ಲ ಇಬ್ಬರು ಹೇಳಬೇಕು ಅಂದರೆ, ಒಬ್ಬರು ಹ್ಯಾಂಡಲ್ಲಿ ವಾಶ್ ಮಾಡೋ ಅಂಥದ್ದು ಒಂದು ಮಿಷಿನ್ ಸಿಗುತ್ತೆ 4,000 ರೂಪಾಯಿಗೆ, ನೀವು ಅದನ್ನು ತಗೊಳ್ಳಿ ಅಂತ ಒಬ್ಬರು ಪೇ ಮಾಡಿದರು. ಮತ್ತು ಇನ್ನೊಬ್ಬರು ನನಗೆ ದೊಡ್ಡದಾಗಿ ಅಮೌಂಟ್ ಪೇ ಮಾಡಿದರು. ಸೊ ಇಬ್ರದ್ದು ಸೇರಿ ನಾನು ಒಂದು ದೊಡ್ಡ ವಾಷಿಂಗ್ ಮಿಷಿನ್ ತಗೊಂಡಿದ್ದೀನಿ, ಆದರೆ ಇಲ್ಲಿ ಇಡೋಕ್ಕೆ ಜಾಗ ಇಲ್ಲ. ಸೊ ಇದನ್ನು ಆಲ್ಮೋಸ್ಟ್ ಒಂದಷ್ಟು ವೀಡಿಯೋಗಳಲ್ಲಿ ಹೇಳಿದ್ದೀನಿ ವಾಷಿಂಗ್ ಮಿಷಿನ್ ಬಗ್ಗೆ. ವಾಷಿಂಗ್ ಮಿಷಿನ್ ರೆಡಿ ಇದೆ, ಆದರೆ ಯೂಸ್ ಮಾಡೋಕ್ಕೆ ಜಾಗ ಇಲ್ಲ ಇಲ್ಲಿ. ನೀವು ನೋಡ್ದಂಗೆ ಇಲ್ಲಿ ಚಿಕ್ಕದೊಂದು ವಾಶ್ರೂಮು. ಸೊ ಇಲ್ಲಿ ನಮಗೆ ವೀಲ್ ಚೇರ್ ಟರ್ನ್ ಮಾಡೋದು, ಸ್ನಾನ ಮಾಡೋಕ್ಕೆ, ಬಟ್ಟೆ ಒಗೆಯೋಕ್ಕೆ, ಒಂದು ಬಕೆಟ್ ಇಡೋಕ್ಕೆ ಇಷ್ಟೇ ಜಾಗ ಸಾಕಾಗೋದು. ಅದು ಬಿಟ್ಟು ಎಕ್ಸ್ಟ್ರಾ ಜಾಗ ಇಲ್ಲ ಇಲ್ಲ. ಸೊ ವಾಷಿಂಗ್ ಮಿಷಿನ್ ತಂದರೆ ಹೊರಗಡೆ ಇಡಬೇಕು. ಹೊರಗಡೆ ಇಟ್ಟರೆ ಗೊತ್ತಲ್ವ, ಈಗಿನ ಕಾಲದ ಓನರ್ಗಳೆಲ್ಲ ಯಾವುದನ್ನು ಸಹಿಸಲ್ಲ. ಸೊ ಹಿಂಗಾಗಿ ನಾನು ಮಾಡೋ ಕೆಲಸದಿಂದ ನನ್ನ ಮನೆ ಖಾಲಿ ಮಾಡೋಕ್ಕೆ ಹೇಳಿರೋದು ಅವರು.
ಮತ್ತಿನ್ನು ವಾಷಿಂಗ್ ಮಿಷಿನು ಅದೆಲ್ಲ ಇಟ್ಕೊಂಡ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಹೆಂಗೋ ಕಷ್ಟಪಟ್ಟು ಕೈಯಲ್ಲೇ ಒಗಿತೀನಿ. ಕೈ ಆಪ್ರೇಷನ್ ಆಗಿರೋದ್ರಿಂದ ಇದಿದೆಯಲ್ಲ, ತುಂಬ ಪೇಯ್ನ್ ಬರುತ್ತೆ. ಇಲ್ಲಿಂದ ಇಲ್ಲಿವರೆಗೂ ಮೂಳೆ ಪೂರ್ತಿ ಮುರಿದಿರೋದು ನನಗೆ. ಹೆಂಗೆ ಪೇಯ್ನ್ ಆಗುತ್ತೆ ಅಂದರೆ ಒಂದು ಫೋನ್ ಕೂಡ ನಂಗೆ ಜಾಸ್ತಿ ಹೊತ್ತು ಹಿಡಿಯೋಕ್ಕಾಗಲ್ಲ ನನಗೆ ರೈಟ್ ಸೈಡ್ ಕೈಲಿ. ಇವಾಗ ನೋಡಿ, ಒಂದು ಸ್ವಲ್ಪ ಹೊತ್ತು ಹಿಡಿದೆ, ನನ್ನ ಕೈ ನೋವು ಬಂದ್ಬಿಡ್ತು. ಹಿಂಗಿದ್ರೂ ನಾನು ಬಟ್ಟೆ ಒಗಿತೀನಿ. ಗಾಡಿ ಓಡಿಸ್ಬೇಕಾದ್ರಷ್ಟೇ ಎಷ್ಟು ಲೀಟ್ರ್ ಕೈ ಇದೆ ಅಲ್ವಾ, ತುಂಬ ಜಾಸ್ತಿ ನೋವು ಬರುತ್ತೆ ನನಗೆ. ಗಾಡಿ ಕುಲ್ಕ್ದಾಗ ಸೊಂಟ ಪೇನ್ ಬರುತ್ತೆ. ಬಟ್ ಎಲ್ಲನೂ ನಿಭಾಯಿಸ್ಕೊಂಡು ಬದುಕಬೇಕು, ಇದು ಜೀವನ. ಅದಕ್ಕೋಸ್ಕರ ಇಲ್ಲಿ ನಾನು ವಾಷಿಂಗ್ ಮಿಷಿನ್ ಇಟ್ಟಿಲ್ಲ, ಜಾಗ ಇಲ್ದಿರೋ ಒಂದೇ ಒಂದು ರೀಸನಿಂದ. ಮನೆ ನೋಡಾದ್ಮೇಲೆ ಅಲ್ಲಿ ಶಿಫ್ಟ್ ಆಗಬೇಕಾದ್ರೆ ನಾನು ಬೇರೆಯವ್ರ ಮನೇಲಿ ಇಟ್ಟಿದ್ದೀನಿ ವಾಷಿಂಗ್ ಮಿಷಿನು. ಸೊ ಆ ವಾಷಿಂಗ್ ಮಿಷಿನ್ ತೊಗೊಂಡು ಬಂದು ಆ ಮನೆಗೆ ಇಟ್ಕೋಬೇಕಾಗುತ್ತೆ, ಅಲ್ಲಿ ಒಂದು ಸೆಟಪ್ ಮಾಡಬೇಕಾಗುತ್ತೆ. ನೋಡೋಣ, ದೇವರು ಇನ್ನು ಎಲ್ಲಿಗೆ ತೊಗೊಂಡೋಗಿ ನಿಲ್ಲಿಸ್ತಾನೆ ಅಂತ. ಈ ಹೋರಾಟಕ್ಕೆ ಎಲ್ಲಿ ಯಾವಾಗ ಜಯ ಸಿಗುತ್ತೆ ಅಂತ ನನ್ನ ವಿಡಿಯೋ ನೋಡೋದು ನಿಮ್ಗೆ ಗೊತ್ತಾಗುತ್ತೆ. ಅದು ಸ್ವಲ್ಪ ದಿನದಲ್ಲೇ ಇದೆ, ಬಟ್ ಜಾಸ್ತಿ ದಿನಾನೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಆಲ್ರೆಡಿ 2 ಇಯರ್ಸಿಂದ ಇದೇ ಒಂದು ಹೋರಾಟದಲ್ಲಿ ಬರ್ತಾ ಇದ್ದೀನಿ. ಆದರೂ ಹೆಂಗೋ ಜೀವನ ನಡೀತಾ ಇದೆ. ಅವರು ಇವರು ಸಹಾಯ ಮಾಡ್ತಿದ್ದಾರೆ. ನಿಜವಾಗ್ಲೂ ಕೆಲವೊಬ್ಬರು ಅಂದರೆ ನನಗೆ ಹೇಳೇ ಇಲ್ಲ, ಆ ಹೇಳ್ದೇನೆ ನನ್ನ ಸಹಾಯ ಮಾಡ್ತಾರೆ. ತುಂಬ thanks ಅವರಿಗೆಲ್ಲರಿಗೂ. ಸೊ ನನ್ನ ಕಷ್ಟಗಳನ್ನ ಅರ್ಥ ಮಾಡಿಕೊಂಡು ಬರೀ ವಿಡಿಯೋದಲ್ಲಿ ನೋಡಿ, ಕೆಲವೊಬ್ರಿಗೂ ನನ್ನ ಡೈರೆಕ್ಟಾಗೂ ನೋಡಿ ಸಹಾಯ ಮಾಡಿದ್ದಾರೆ. ಆ ಲಿಸ್ಟಲ್ಲಿ ಕೆಲವೊಂದು ಒಳ್ಳೆಯ ಜನಗಳು ನನ್ನ ಜೊತೆ ಇದ್ದಾರೆ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ತುಂಬಾ ಖುಷಿಯಾಗುತ್ತೆ. ತುಂಬ thanks ಎಲ್ರಿಗೂ. ನೋಡ್ಬೇಕು ಇನ್ನು ನೆಕ್ಸ್ಟು ಮನೆ ಯಾವಾಗ ಎಲ್ಲಿ ಏನು ಕತೆ ಅನ್ನೋದ್ರ ಬಗ್ಗೆ ನಿಮಗೆ ಡೀಟೇಲ್ ಗೊತ್ತಾಗ್ತಾನೆ ಇರುತ್ತೆ. ಸೊ ನೆಕ್ಸ್ಟು ಟ್ರೈನಿಂಗಲ್ಲಿ ಇನ್ನೊಂದೇ ಒಂದು ದಿನ ಇದೆ. ಒಂದಿನ ಹೋದರೆ ಇನ್ನೊಂದು 8 ಡೇಸಲ್ಲಿ ಒಂದು ಗುಡ್ ನ್ಯೂಸ್ ಅಂತ ಹೇಳಿದ್ನಲ್ಲ, ಆ್ಯಕ್ಚುಲಿ ಅದು ಆದಮೇಲೆ ಹೇಳಬೇಕು, ನಾನು ಆಗೋಕ್ಕೆ ಮುಂಚೆ ಹೇಳೋಕ್ಕಾಗಲ್ಲ, ಯಾಕಂದರೆ ಸರ್ಪ್ರೈಸ್ ಅಂತ ಹೇಳ್ಬಿಟ್ಟಿದ್ದೀನಿ. ಸೊ ಅದಾದಮೇಲೆ ನಾನು ಅದನ್ನು ರಿವೀಲ್ ಮಾಡ್ತೀನಿ ಏನು ಅನ್ನೋದು. ನಿಜವಾಗ್ಲೂ ತುಂಬ ಸರ್ಪ್ರೈಸೇ ಅದನ್ನು. ಅದು ನೋಡಿದ್ಮೇಲೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಹಾಕಿ ನನಗೆ. ಒಂದು ದೊಡ್ಡ ಬಕೆಟ್ ಬಟ್ಟೆ ಆಗಿದ್ದಾವೆ. ಸೊ ಇದನ್ನು ವಾಶ್ ಮಾಡಬೇಕು.
ಆಂಟಿ, ಹೊಗೆ ಏನೋ ಚೆನ್ನಾಗಿ ಆಡ್ತಿಲ್ಲ, ಒಂದಿಷ್ಟು ಹೊಗೆ ಬರ್ತಿಲ್ಲ ಆಂಟಿ, ಚೂಚೂರೇ ಬರ್ತೈತೆ. ಏನು ಮಾಡೋಣ ಈಗ? ಪೂಜೆ ಮಾಡೋಣ.
ಕ್ಕೆ ತಲುಪಲಿದೆ.
ಹೇಯ್, ಕಿತ್ತಾಡ್ಬಿಡು. ಏಯ್.
ಒಂಟಿ ನಾನು ಒಬ್ಬ ಹೋದ ಹುಡುಗ ಅಲ್ಲಿ 3 ತಿಂಗಳು
ಸೌಂಡ್ ಮಾಡ್ಬೇಡ ಕಣ್ರ, ಬೈತಾರೆ. ಅವಮ್ಮ ಬೈತಾರೆ, ಸಾಲದೇನ್ರು, ಸುಮ್ಮನಿರು. ಅಯ್ಯಯ್ಯೋ, ಮೇಲ್ ಬೀಳ್ತದ ಕಣ. ಆಗಲ್ಲ, ನೀಟಾಗಿ ಆಗಲ್ಲ.
ಆಗುತ್ತೆ. ಮುಳ್ಳ ಏನು ಮುಳ್ಳ
ನಿಧಾನ ನಿಧಾನ, ಆಮೇಲೆ ಏನಾದ್ರು ಮೇಲ್ ಬೀಳ್ಸ್ಕೊಂಡಿರ.
ಮಾಡ ಕೊಡ
ಇವನ್ ಕೈ ಕೊಡು, ಆ ಮೂಲೆಯಲ್ಲಿ ಅವ್ನು ಮಾಡ್ತಾನೆ. ಆ ಮೂಲೆಗೆ ಹೋಗಿ ಎದ್ದು. ಹುಷಾರು ಹುಷಾರು ಹುಷಾರು.
ಮಾಡು.
ಏಯ್, ಬಾಕ್ಸ್ ಐತಲ್ಲಿ, ಆಮೇಲೆ ಕಾಲು ಒಳಗಡೆ ಹೋಗ್ಬಿಡ್ತೈತೆ.
ಅಂದ್ರೆ ಇದನ್ನ ಎತ್ತಿಟ್ಕೊಂಡು ಎಲ್ಲಿಗೆ?
ಅಡುಗೆ ಮನೆಗೆ ಇಡೋಕಪ್ಪ. ಹೌದು ಕಣಪ್ಪ, ಭಾರಿ ಹೆಲ್ಪ್ ಮಾಡ್ತಾ ಇದೆ ಕಣಪ್ಪ. ಕೊರ್ಬೇವಿನ ಸೊಪ್ಪು ಎತ್ತಿಡೋದು ಹೆಲ್ಪ್.
ಆಂಟಿ, ಆಂಟಿ, ಇದನ್ನ ಅಡುಗೆ ಮನೇಲಿ ಇಟ್ಲಾ?
ಬನ್ನಿ. ಬೇಡ, ನೀರು ಕಾಯಿಸ್ಬೇಕು, ಇರು, ಅಲ್ಲಿ ಇಟ್ಟು ಇರು, ನಾನು ಮಾಡ್ಕತ್ತೀನಿ ಆಮೇಲೆ.
ಕ್ಲೀನ್ ಮಾಡಿದೆ.
ಆಯ್ತಾ? ಇನ್ನೊಂದು ಚೂರು ಐತೆ ನೋಡಲ್ಲಿ, ಅಲ್ಲಿ ಇನ್ನೊಂದು ಚೂರು ಐತೆ.
ಆಂಟಿ, ಇದನ್ನ ಈರುಳ್ಳಿ. ಆಂಟಿ, ಈರುಳ್ಳಿನ ಅಡುಗೆ ಮನೇಲಿ ಇಟ್ಲಾ?
ಹಾಂ, ಅದು. ಹಾಂ, ಇಡೋಕಪ್ಪ.
ಆಂಟಿ.
ಇದು ಪೈರ್ ಹಾಕಿರೋದು ಇನ್ನೂ ಒಂದು ಸ್ವಲ್ಪ ಸ್ವಲ್ಪ ಇದಾಗ್ತಿತ್ತು. ಒಂದಷ್ಟು ಪಾತ್ರೆ ಇತ್ತು, ಇನ್ನೆರಡು ಬಾಣಲಿನೂ ಒಂದು ಇದಿದೆ, ಅದನ್ನು ತೊಳೆದ್ಬಿಟ್ಟು ಮತ್ತು ಸ್ವಲ್ಪ ಕ್ಲೀನಿಂಗ್ ಇತ್ತು. ಒಂದು ಹುಡುಗಿ ಹೆಲ್ಪ್ ಮಾಡ್ತು. ಮೇಲೆಲ್ಲ ಸಿಕ್ಕಾಪಟ್ಟೆ ಎಲ್ಲ ಜಾಡಾಗ್ಬಿಟ್ಟಿತ್ತು. ಮೇಲೆಲ್ಲ ಪರ್ಕೆಯಲ್ಲಿ ಕ್ಲೀನ್ ಮಾಡಿಕೊಟ್ಟು ಕಿಟಕಿ ಎಲ್ಲ ಒರೆಸ್ಕೊಡ್ತಾ ಹುಡುಗಿ. ಆಮೇಲೆ ಸ್ವಲ್ಪ ಇಲ್ಲೆಲ್ಲ ಕ್ಲೀನ್ ಮಾಡ್ತು. ಇನ್ನೂ ಇಲ್ಲೆಲ್ಲ ಕ್ಲೀನ್ ಮಾಡಿಲ್ಲ. ಸೊ ಈ ಸಾಮಾನೆಲ್ಲ ಆ ಕಡೆ ಶಿಫ್ಟ್ ಮಾಡಿ ಇಲ್ಲೆಲ್ಲ ನಾನೇ ಕ್ಲೀನ್ ಮಾಡ್ಕೋಬೇಕು ಇವಾಗ. ಸೊ ಇಲ್ಲೂ ಒಂದಷ್ಟು ಐಟಮ್ಸ್ ಹಾಕ್ಬಿಟ್ಟಿದ್ದಾವೆ, ನೀಟಾಗೆಲ್ಲ ಮಾಡಬೇಕು. ಸೊ ಇವತ್ತು ಆದಷ್ಟು ಮಾಡ್ತೀನಿ. ಹೆಂಗೋ ರಜೆ ಇರೋದಕ್ಕೆ ಸರಿ ಹೋಯ್ತು, ಇವತ್ತು ರಜೆ ಕೊಟ್ಟಿದ್ದಾರೆ. ಇಷ್ಟೊತ್ತು ಸ್ನಾನ ಎಲ್ಲ ಮುಗೀತು. ಸೊ ಪೂಜೆ ಮಾಡೋಣ ಅಂತ ಬಂದೆ, ಲೇಟಾಗಿದೆ, ಬಟ್ ಏನು ಮಾಡೋಕ್ಕೂ ಆಗಲ್ಲ, ಇವಾಗ ಮಾಡಲೇಬೇಕು. ಸೊ ಹೂವು ಎಲ್ಲ ತಗೊಂಡು ಬಂದಿದ್ದೆ, ಸ್ವಲ್ಪ ಅಡುಗೆ ಐಟಮ್ ಅದು ಇದು ಏನೋ ಒಂದಿಷ್ಟು ಹೊತ್ಕೊಂಡು ಬಂದೆ. ಹೂವು ಕಟ್ತಾಯಿದ್ದೀನಿ, ಪೂಜೆ ಮಾಡಿಬಿಟ್ಟು ನೆಮ್ಮದಿ ಊಟ ಮಾಡಿ ಮಲಗಬೇಕು. ತುಂಬ ದಿನ ಆಯಿತು ಪೂಜೆ ಮಾಡೋಕ್ಕೆ ಆಗ್ತಾಯಿರಲಿಲ್ಲ, ಬೆಳಗ್ಗೆ ಎದ್ದು ಓಡು ಇದೇ ಆಗಿತ್ತು ಕತೆ. ಸೊ ಇವಾಗ ಹೂವು ತಗೊಂಡು ಬಂದಿದ್ದೆ, ಪೂಜೆ ಮಾಡಿ ಮಲಗಬೇಕು.
ತಗೊಂಡು ಅಲ್ಲಿರೋ ಮನುಷ್ಯರನ್ನ ಸ್ಲೇವ್ಸ್ ರೀತಿ ಇಟ್ಕೊಂಡ್ರೆ ನೆಕ್ಸ್ಟ್ ಭೂಮಿನ ವಶಕ್ಕೆ ಪಡೆಯೋಕೆ ಬೊಮ್ಮ.